ಸ್ನೇಹಿತರೆ, ಮೀಡಿಯಾ ಮಾಸ್ಟರ್ಸ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೆ, ನಮ್ಮೂರಲ್ಲೊಬ್ಬ ಇದ್ದ, ಸಿಕ್ಕಾಪಟ್ಟೆ ಸಾಲ ಮಾಡ್ಕೊಂಡಿದ್ದ. ಕೆಲಸ ಗಿಲ್ಸ ಏನೂ ಇರಲಿಲ್ಲ. ಅದರ ಜೊತೆಗೆ ಅಣ್ಣನ ಮೇಲೆ ಜಗಳ. ಅದಕ್ಕೆ ಅಂತ ಸಾಕಿದ್ದು ಒಂದಷ್ಟು ರೌಡಿಗಳು, ಅವರನ್ನು ಮೇಯಿಸ್ಬೇಕು, ಅವ್ರಿಗೆ ಕುಡಿಸ್ಬೇಕು. ಜಗಳ ಮಾಡಿದಾಗಲೆಲ್ಲ ಕೋರ್ಟು ಕೇಸು ಕಚೇರಿ ಅಂತ ಖರ್ಚು. ಜಮೀನಿತ್ತು, ದುಡಿತಿರ್ಲಿಲ್ಲ. ಮೈ ಬಗ್ಸಿ ಕೆಲಸ ಮಾಡೋದು ದೂರದ ಮಾತು. ಜೊತೆಗೆ ಬೆಳೆದ ಅಭ್ಯಾಸಗಳು ಎಲ್ಲ ಇದ್ವು. ಹೀಗಾಗಿ ಅವನಿಗೆ ಬೇರೆಲ್ಲರಿಗಿಂತ ಹೆಚ್ಚು ಹಣ ಬೇಕಾಗಿತ್ತು. ಅದಕ್ಕೆ ಸಾಲ ಮಾಡದೆ ಬೇರೆ ದಾರಿ ಇರಲಿಲ್ಲ. ಜಮೀನಿತ್ತಲ್ಲ, ಅದನ್ನು ತೋರಿಸಿ ಸಾಲ ಮಾಡ್ಕಾತ ಹೋಗ್ತಿದ್ದ. ಮುಂದಿನ ವರ್ಷ ಬೆಳೆ ಬರ್ತದೆ ಕೊಡ್ತೀನಿ ಅಂತ ಸಾಲ ತಗತಿದ್ದ. ಅಕ್ಕಪಕ್ಕದ ಹತ್ತೂರಲ್ಲಿ ಅವನಿಗೆ ಸಾಲ ಕೊಡದೇ ಇದ್ದವರೇ ಪಾಪಿಗಳು ಅನ್ನೋಷ್ಟು ಅವನು ಸಾಲ ಮಾಡ್ಕೊಂಡ್ಬಿಟ್ಟಿದ್ದ. ಇನ್ನು ಸಾಲ ಹುಟ್ಟೋದು ಕಷ್ಟ ಅಂತ ಆದಾಗ ಅವನಿಗೊಂದು ಹೊಸ ಐಡಿಯಾ ಹೊಳಿತು. ನನ್ನ ಜಮೀನಲ್ಲಿ ನಿಧಿ ಇದೆ ಅಂತ ಶುರು ಮಾಡ್ಕೊಂಡ. ಯಾರ್ಯಾರನ್ನೋ ಕರೆಸಿ ಒಂದಷ್ಟು ಏನೇನೋ ಹುಡುಕದ ಹಂಗೆ ಮಾಡಿ, ನಿಧಿ ಇರೋದು ನಿಜ, ಆದರೆ ಅದನ್ನು ಹೊರ ತೆಗಿಬೇಕು ಅಂದರೆ ಪೂಜೆ ಮಾಡಿಸ್ಬೇಕು, ಕಾಸು ಖರ್ಚಾಯ್ತವೆ ಅಂತ ಹೇಳೋದಕ್ಕೆ ಶುರು ಮಾಡ್ದ. ಸಾಲ ಕೊಟ್ಟವರು ಯಾರೇ ಬಂದು ಕೇಳಿದ್ರು ಈ ನಿಧಿ ಕತೆ ಶುರು ಆಗ್ತಾ ಇತ್ತು. ಅದನ್ನು ಹೊರ ತೆಗೆದ್ರೆ ನಿಮ್ಮ ಸಾಲ ತೀರ್ ಹೋಗುತ್ತೆ, ತೆಗೆಯೋದಕ್ಕೆ ಕಾಸಿಲ್ಲ, ಇವಾಗ ಕಾಸು ಕೊಟ್ಬಿಡಿ, ನಿಧಿ ತೆಗೆದು ಮಾರಿ ಹಾಗೆ ನಿಮ್ಮ ಕಾಸು, ಅದರ ಬಡ್ಡಿ, ಆ ನಿಧಿ ಒಳಗೂ ಒಂದಷ್ಟು ಪಾಲು ಎಲ್ಲ ನಿಮಗೆ ಕೊಡ್ತೀನಿ ಅಂತ ಹೇಳೋದಕ್ಕೆ ಶುರು ಮಾಡ್ದ. ಈಗಲೂ ಹಾಗೆ ಹೇಳ್ತಾ ಇದ್ದಾನೆ. ನಿಧಿ ತೆಗೆಯೋದಕ್ಕೆ ಯಾರಾದರೂ ಹಣ ಕೊಟ್ರ, ಕೊಟ್ಟವರಿಗೆ ನಿಧಿ ಸಿಗುತ್ತಾ, ಅಸಲು ವಾಪಸ್ಸು ಬಂತ ಗೊತ್ತಿಲ್ಲ. ಅವನು ಮಾತ್ರ ಯಾರು ಕಾಣಿಸಿದ್ರೂ ನಿಧಿ ಕತೆ ಹೇಳ್ತಾನೆ, ಕಾಸು ಕೇಳ್ತಾನೆ. ಈಗ ಈ ಕತೆ ಯಾಕೆ ನೆನಪಾಯಿತು ಅಂದರೆ, ಪಾಕಿಸ್ತಾನದಲ್ಲಿ ಕರಾಚಿ ಹತ್ರ ಸಮುದ್ರದಲ್ಲಿ ದೊಡ್ಡ ಮಟ್ಟದ ತೈಲ ನಿಕ್ಷೇಪ ಸಿಕ್ಕಿದೆಯಂತೆ. ಅದರಲ್ಲಿ ಪೆಟ್ರೋಲು ಇದೆಯಂತೆ, ನ್ಯಾಚುರಲ್ ಗ್ಯಾಸು ಇದೆಯಂತೆ. ಅದು ಎಷ್ಟಿದೆ ಅಂದರೆ, ಇಡೀ ವಿಶ್ವದಲ್ಲೇ ಅತಿ ಹೆಚ್ಚು ತೈಲ ನಿಕ್ಷೇಪ ಹೊಂದಿರೋ ದೇಶಗಳನ್ನು ಪಟ್ಟಿ ಮಾಡಿದರೆ ಅದರಲ್ಲಿ ಪಾಕಿಸ್ತಾನ 4ನೇ ಸ್ಥಾನದಲ್ಲಿ ನಿಲ್ಲುತ್ತಂತೆ. ಅಷ್ಟು ದೊಡ್ಡ ತೈಲ ನಿಕ್ಷೇಪ ಅಲ್ಲಿ ಸಿಕ್ಕಿರೋದು. ಆದರೆ ಅದನ್ನು ಹೊರಗೆ ತೆಗಿಬೇಕಲ್ಲ ಪಾಪ. ಈಗಾಗಲೇ ಸಾಕಷ್ಟು ಕಷ್ಟದಲ್ಲಿರೋ ಪಾಕಿಸ್ತಾನಕ್ಕೆ ಆ ನಿಕ್ಷೇಪ ಒಂದು ಸಿಕ್ಕಿಬಿಟ್ರೆ, ಅದರಲ್ಲಿನ ತೈಲ ಗ್ಯಾಸು ಹೊರತೆಗೆಯೋದಕ್ಕೆ ಸಾಧ್ಯ ಆಗಿಬಿಟ್ರೆ ಅವರು ಬೇಗ ಜಗತ್ತಿನ ಅತ್ಯಂತ ಶ್ರೀಮಂತರಾಗಿ ಹೋಗ್ತಾರೆ. ಆಗ ಅವರಿಗೆ ಬೇರೆ ಯಾರದೋ ಮುಂದೆ ಹೋಗಿ ಕೈ ಚಾಚ್ಕೊಂಡು ನಿಂತ್ಕೋಬೇಕಾದ ಅಗತ್ಯ ಇರೋದಿಲ್ಲ. ಸೌದಿ ಅರೇಬಿಯಾ, UAE ಹೀಗೆ ಆಯಿಲ್ ರಿಚ್ ಕಂಟ್ರೀಸ್ ಅಂತ ಕರಿತೀವಲ್ಲ, ಹಾಗೆ ಪಾಕಿಸ್ತಾನ ಕೂಡ ಟೆರರ್ ರಿಚ್ ಕಂಟ್ರಿಯಿಂದ ಆಯಿಲ್ ರಿಚ್ ಕಂಟ್ರಿಯಾಗಿ ಬದಲಾಗಿ ಹೋಗುತ್ತೆ. ಅವ್ರ ಸಾಲಗಳೆಲ್ಲ ಮುಗಿದು ಅಲ್ಲಿ ಎಲ್ಲ ಚಿನ್ನದಲ್ಲೇ ಮಾಡ್ಕೊಂಬಿಡ್ಬೋದು. ಅಷ್ಟು ಶ್ರೀಮಂತಿಕೆ ಅವರಿಗೆ ಸಿಗುತ್ತೆ. ಆದರೆ ಆ ತೈಲ ನಿಕ್ಷೇಪವನ್ನು ಸರಿಯಾಗಿ ಹುಡುಕಿ ಅದನ್ನು ಹೊರತೆಗೆಯೋದಕ್ಕೆ ಅವ್ರಿಗೆ ಈಗ ಒಂದು 5 ಬಿಲಿಯನ್ ಅಂದರೆ 500 ಕೋಟಿ ಡಾಲರ್ ಸಾಲ ಬೇಕು. ಗೆಳೆಯರೆ, ಇತ್ತೀಚೆಗೆ ಒಂದಷ್ಟು ಪಾಕಿಸ್ತಾನದ ಮತ್ತು ಅಂತಾರಾಷ್ಟ್ರೀಯ ಮಾಧ್ಯಮಗಳಲ್ಲಿ ಇದೇ ದೊಡ್ಡ ಸುದ್ದಿ. ಕರಾಚಿ ಬಳಿ ಸಮುದ್ರದಲ್ಲಿ ದೊಡ್ಡ ತೈಲ ನಿಕ್ಷೇಪ ಸಿಕ್ಕಿದೆ. ಅದು ಪಾಕಿಸ್ತಾನದ ಅದೃಷ್ಟವನ್ನು ಎಷ್ಟು ಬದಲಾಯಿಸುತ್ತೆ ಅಂದರೆ, ಅವರ ಎಲ್ಲ ಸಾಲವನ್ನು ತೀರಿಸಿ ಆ ದೇಶವನ್ನು ಶ್ರೀಮಂತಗೊಳಿಸುವ ಶಕ್ತಿ ಆ ತೈಲ ನಿಕ್ಷೇಪಕ್ಕಿದೆ ಅಂತ. ಸದ್ಯಕ್ಕೆ ಪಾಕಿಸ್ತಾನದ ಪರಿಸ್ಥಿತಿ ಏನು ಅನ್ನೋದು ನನಗಿಂತ ತುಂಬ ಚೆನ್ನಾಗಿ ನಿಮಗೆ ಗೊತ್ತಿದೆ. ಒಂದು ಕಡೆ ಆರ್ಥಿಕ ಸಂಕಷ್ಟ, ಇನ್ನೊಂದು ಕಡೆ ಭಯೋತ್ಪಾದನೆ. ಅಲ್ಲಿನ ಖೈಬರ್ ಪಖ್ತುಂಖ್ವಾ ಪ್ರದೇಶದಲ್ಲಿ TTP ಉಗ್ರರು ಪಾಕಿಸ್ತಾನವನ್ನು ಕಿತ್ಕೊಂಡು ತಿಂತಾ ಇದ್ದಾರೆ. ಅವರಿಗೆ ಇಡೀ ಪಾಕಿಸ್ತಾನ ಶರೀಯತ್ತಾಗಬೇಕು, ಅಲ್ಲಿ ಇಸ್ಲಾಮಿಕ್ ಸ್ಟೇಟ್ ನಿರ್ಮಾಣ ಆಗಬೇಕು. ಇನ್ನೊಂದು ಕಡೆ ಬಲೂಚಿಸ್ತಾನದಲ್ಲಿ ಲಿಬರೇಷನ್ ಆರ್ಮಿ ಪಾಕಿಸ್ತಾನದಿಂದ ಸ್ವಾತಂತ್ರ್ಯವನ್ನು ತಾನೇ ಘೋಷಿಸಿಕೊಂಡು ಬಿಟ್ಟಿದೆ. ಅಲ್ಲಿ ಪಾಕಿಸ್ತಾನದ ಸೇನೆ ಹಾಗೂ ಬಲೂಚ್ ಯೋಧರ ನಡುವೆ ಯುದ್ಧ ನಡೀತಾ ಇದೆ. ಬಲೂಚಿಸ್ತಾನದ ಪ್ರತ್ಯೇಕತಾವಾದಿ ಹೋರಾಟಗಾರರು ಮೊನ್ನೆ ಅಲ್ಲಿನ ಹೆದ್ದಾರಿಗಳಲ್ಲಿ ವಾಹನಗಳನ್ನು ನಿಲ್ಲಿಸಿ ಪಾಕಿಸ್ತಾನದ ಸೈನಿಕರನ್ನ ಕೆಳಗಿಳಿಸ್ಕೊಂಡು ಅವರ ಐಡೆಂಟಿಟಿ ಕಾರ್ಡುಗಳನ್ನು ಚೆಕ್ ಮಾಡಿ ಚೆಕ್ ಮಾಡಿ ಕೊಂದು ಹಾಕಿದ್ದಾರೆ. ಮಿಲಿಟರಿ ಬೇಸ್ ಮೇಲೆ ದಾಳಿ ಮಾಡಿದ್ದಾರೆ. ಬಲೂಚಿಸ್ತಾನ ಹೊತ್ತಿ ಉರಿತಾ ಇದೆ. ಇನ್ನು ಸಿಂಧ್ ಪ್ರಾಂತ್ಯದಲ್ಲಿ ಕೂಡ ಪ್ರತ್ಯೇಕ ಸಿಂಧು ಕೂಗೇಳ್ತಾ ಇದೆ. ಹಾಗೆ ಇಡೀ ಪಾಕಿಸ್ತಾನ ಬೆಲೆ ಏರಿಕೆಯಿಂದ ತತ್ತರಿಸಿ ಹೋಗ್ತಾ ಇದ್ರೆ ಅಲ್ಲಿನ ಸರ್ಕಾರದ ವಿರುದ್ಧ ಜನ ವಿಶ್ವಾಸ ಕಳ್ಕೋತಾ ಇದ್ದಾರೆ. ಇನ್ನು ಮೊನ್ನೆ ಬಾಂಗ್ಲಾದೇಶದಲ್ಲಿ ಶೇಖ್ ಹಸೀನಾ ವಿರುದ್ಧ ಒಂದು ದೊಡ್ಡ ಮಟ್ಟದ ಪ್ರತಿಭಟನೆ ನಡೆದು ಖಲೀದಾ ಜಿಯಾ ಅನ್ನೋ ವಿಪಕ್ಷ ನಾಯಕಿಯನ್ನ ಜೈಲಿಂದ ಬಿಡುಗಡೆ ಮಾಡಿಸಿ ಹಸೀನಾ ದೇಶ ಬಿಟ್ಟು ಓಡಿ ಹೋಗೋ ಹಾಗೆ ಮಾಡೋದ್ರಲ್ಲಿ ಪ್ರತಿಭಟನಾಕಾರರು ಯಶಸ್ವಿಯಾದರು ನೋಡಿ. ಈಗ ಅದನ್ನು ನೋಡಿ ಪಾಕಿಸ್ತಾನದಲ್ಲಿ ಕೂಡ ಅಂಥದ್ದೇ ಪ್ರತಿಭಟನೆಗೆ ವೇದಿಕೆ ಸಜ್ಜಾಗ್ತಾ ಇದೆ. ಅದಕ್ಕೆ ಕಾರಣ ಇಮ್ರಾನ್ ಖಾನ್ ಬಂಧನ. ಅಲ್ಲಿ ಮಾಜಿ ಪ್ರಧಾನಿ ಇಮ್ರಾನ್ ಖಾನ್ ಅವರನ್ನ ಜೈಲಲ್ಲಿಟ್ಟು ಅವರ ಪಕ್ಷದ ಮಾನ್ಯತೆಯನ್ನು ರದ್ದು ಮಾಡಿ ಖಾನ್ ಚುನಾವಣೆಯಲ್ಲಿ ಸ್ಪರ್ಧಿಸದೇ ಇರೋ ಹಾಗೆ ನೋಡಿಕೊಂಡು ಶಹಬಾಜ್ ಮತ್ತು ಅವರ ಮಿತ್ರಕೂಟ ಚುನಾವಣೆಯಲ್ಲಿ ಅತಿ ಪ್ರಯಾಸದ ಗೆಲುವನ್ನು ಪಡ್ಕೊಂಡಿದ್ದು ನಿಮಗೆ ಗೊತ್ತಿದೆ. ಅಲ್ಲಿ ಇಮ್ರಾನ್ ಇನ್ನೂ ಜೈಲಿಂದ ಹೊರಬಂದಿಲ್ಲ. ಆತನ ಮೇಲಿದ್ದ ಸಾಕಷ್ಟು ಪ್ರಕರಣಗಳು ಖುಲಾಸೆಯಾಗಿವೆ. ಆದರೂ ಇಮ್ರಾನ್ ಬಿಡುಗಡೆ ಸಾಧ್ಯ ಆಗ್ತಾ ಇಲ್ಲ. ಈಗ ತಮ್ಮ ನಾಯಕನನ್ನು ಬಿಡುಗಡೆ ಮಾಡಿ ಅಂತ ಆಗ್ರಹಿಸಿ ತೆಹರಿಕ್ ಎ ಇನ್ಸಾಫ್ ಪಾಕಿಸ್ತಾನ್ ಪಕ್ಷದ ಸಾವಿರಾರು ಕಾರ್ಯಕರ್ತರು ಇಡೀ ಪಾಕಿಸ್ತಾನದಲ್ಲಿ ಪ್ರತಿಭಟನೆಗಳನ್ನು ಶುರು ಮಾಡಿದ್ದಾರೆ. ಅದರ ಬಿಸಿಯನ್ನು ತಡ್ಕೊಳ್ಳೋದಿಕ್ಕಾಗದೆ ಅಲ್ಲಿನ ಸರ್ಕಾರ ಒದ್ದಾಡ್ತಾ ಇದೆ. ಬೆಲೆ ಏರಿಕೆ, ತೆರಿಗೆಗಳ ಹೆಚ್ಚಳ, ಭಯೋತ್ಪಾದನೆ, ಕಾನೂನು ಸುವ್ಯವಸ್ಥೆ ವೈಫಲ್ಯ, ಆಂತರಿಕ ಸಂಘರ್ಷಗಳು, ಪ್ರತಿಭಟನೆಗಳು ಇದೆಲ್ಲದರಿಂದ ನರಳುತ್ತಾ ಜನರ ಮನಸ್ಸನ್ನು ಇದರಿಂದ ಡೈವರ್ಟ್ ಮಾಡೋದು ಹೇಗೆ ಅನ್ನೋದು ಗೊತ್ತಾಗದೆ ಕಂಗಾಲಾಗಿ ಕೂತಿದ್ದ ಪಾಕಿಸ್ತಾನಕ್ಕೆ ಸಮುದ್ರದಲ್ಲಿ ಸಿಕ್ಕಿರೋದು ಬರೀ ಪೆಟ್ರೋಲಿಯಂ ನಿಕ್ಷೇಪಗಳಷ್ಟೇ ಅಲ್ಲ, ತನ್ನ ಇಡೀ ಆಂತರಿಕ ಸಮಸ್ಯೆಗೆ ಪರಿಹಾರನೇ ಸಿಕ್ಕಿದೆ ಅನ್ನೋ ಹಾಗೆ ಪಾಕಿಸ್ತಾನ ಫೀಲ್ ಆಗ್ತಾ ಇದೆ. ಇಲ್ಲಿ ಭಾರಿ ಪ್ರಮಾಣದ ಪೆಟ್ರೋಲಿಯಂ ಸಿಕ್ಕಿದೆ ಅಂತ ಹೇಳಿದ್ರೆ ಜನರ ಗಮನ ಅತ್ತ ಸರಿಯತ್ತೆ. ಜೊತೆಗೆ ಪೆಟ್ರೋಲಿಯಂ ಸಿಕ್ಕರೆ ನೀವು ಕೂಡ ಅರಬು ದೇಶಗಳ ಜನರ ಥರ ಶ್ರೀಮಂತರಾಗಿ ಹೋಗ್ತೀರಿ ಅಂದರೆ ಅಲ್ಲಿನ ಜನ ಕೂಡ ಖುಷಿ ಆಗ್ತಾರೆ. ನೀವು ಶ್ರೀಮಂತರಾಗ್ತೀರಿ ಅಂತ ಜನಕ್ಕೆ ಹೇಳಬೇಕು ಅಷ್ಟೇ, ಅವ್ರೇನು ಯಾವಾಗ ಹೆಂಗೆ ಅಂತ ಕೇಳೋದಕ್ಕೇನು ಹೋಗೋದಿಲ್ಲ. ಶ್ರೀಮಂತರಾಗ್ತೀರಿ ಅನ್ನೋ ಮಾತಷ್ಟೇ ಅವರಿಗೆ ಸಾಕು. ಅವರು ವಿಪರೀತ ಖುಷಿಯಾಗಿ ಹೋಗ್ತಾರೆ ಮತ್ತು ಅವರ ಸದ್ಯದ ಎಲ್ಲ ಸಮಸ್ಯೆಗಳನ್ನು ಮರೆಯೋದಕ್ಕೆ ಶುರು ಮಾಡ್ತಾರೆ. ಪಾಕಿಸ್ತಾನದಲ್ಲೀಗ ಅದೇ ಪ್ರಯತ್ನಗಳು ನಡೀತಾ ಇವೆ. ಗೆಳೆಯರೆ, ಪಾಕಿಸ್ತಾನ ಅಂದ ಕೂಡಲೇ ನಾವು ಎಲ್ಲವನ್ನ ನೆಗೆಟಿವ್ ಆಗಿಯೇ ನೋಡ್ತೀವಿ ಅಂತಲ್ಲ. ಈ ಹಿಂದೆ ಕೂಡ ಅಲ್ಲಿ ಇಂಥದ್ದೇ ಒಂದು ಪೆಟ್ರೋಲಿಯಂ ನಿಕ್ಷೇಪ ಸಿಕ್ಕಿತ್ತು. ಅದು 2018ರಲ್ಲಿ. ಅವತ್ತು ಕೂಡ ಅದೊಂದು ನಿಕ್ಷೇಪ ಇಡೀ ಪಾಕಿಸ್ತಾನದ ಸಾಲವನ್ನು ತೀರಿಸೋದಕ್ಕೆ ಸಾಕಾಗತ್ತೆ, ಪಾಕಿಸ್ತಾನವನ್ನು ಅದೊಂದು ನಿಕ್ಷೇಪ ಶ್ರೀಮಂತ ದೇಶವನ್ನಾಗಿ ಮಾಡುತ್ತೆ ಅಂತೆಲ್ಲ ಸುದ್ದಿಗಳು ಬಂದಿದ್ವು. ಅದನ್ನು ಇಟ್ಟುಕೊಂಡು ಆವತ್ತಿನ ಪ್ರಧಾನಿ ಇಮ್ರಾನ್ ಅಣ್ಣ ಅಲ್ಲಿ ಇಲ್ಲಿ ಸಾಲ ಎತ್ತೋದಕ್ಕೆ ಟ್ರೈ ಮಾಡಿದ್ದು ಆಯಿತು. ಆದರೆ ಅದಾದ ಒಂದೇ ವರ್ಷಕ್ಕೆ ಅಂದರೆ 2019ರ ಹೊತ್ತಿಗೆ ಅಂಥದ್ದೇನೂ ಸಿಕ್ಕಿಲ್ಲ. ಪಾಕಿಸ್ತಾನ ಸುಮ್ಮನೆ ಒಂದಷ್ಟು ಹೂಡಿಕೆದಾರರಿಂದ ಹಣ ಪೀಕೋದಕ್ಕೆ ಇಂಥ ಸುಳ್ಳನ್ನು ಹೇಳಿದೆ ಅಷ್ಟೇ ಅನ್ನೋದು ಗೊತ್ತಾಯಿತು. ಇನ್ನು ಈಗ ಮತ್ತದೇ ಥರದ ಕಥೆ ಅಲ್ಲಿಂದ ಕೇಳಿ ಬರ್ತಾ ಇದೆ. ಈ ಬಾರಿ ಕೂಡ ಭಾರಿ ಪ್ರಮಾಣದ ತೈಲ ಗ್ಯಾಸ್ ನಿಕ್ಷೇಪಗಳು ಸಿಕ್ಕಿವೆ. ಅದು ಎಷ್ಟು ಅಂದರೆ ಪಾಕಿಸ್ತಾನದ ಸಾಲ ತೀರಿಸಿ ಅವರನ್ನು ಶ್ರೀಮಂತರನ್ನಾಗಿ ಮಾಡುವಷ್ಟು. ಆದರೆ ಈ ಬಾರಿ ಕೂಡ ಈ ನಿಕ್ಷೇಪಗಳನ್ನು ನಿಖರವಾಗಿ ಪಾಯಿಂಟ್ ಮಾಡಿ ಅದನ್ನು ಅಲ್ಲಿಂದ ಹೊರತೆಗೆಯೋದಕ್ಕೆ ಅವ್ರ ಬಳಿ ಕಾಸಿಲ್ಲ. ಸಾಲ ವಿಪರೀತ ಆಗಿದೆ. ಚೈನಾ ಈಗ ಕೇಳಿದ ಕೂಡಲೇ ಜೋಳಿಗೆ ತುಂಬಿಸೋದಿಲ್ಲ. ಯಾಕೆಂದರೆ ಬಲೂಚಿಸ್ತಾನದಲ್ಲಿ ಲಿಬರೇಷನ್ ಆರ್ಮಿ ಸ್ಟ್ರಾಂಗ್ ಆದಂತೆ ಚೈನಾದ ಆಸಕ್ತಿ ಆ ಭಾಗದ ಮೇಲೆ ಕಡಿಮೆ ಆಗ್ತಾ ಇದೆ. ಅವರು ಪರಿಸ್ಥಿತಿಯನ್ನು ಸರಿ ಮಾಡಿ ಮೊದಲು ಅಂತ ಪಾಕಿಸ್ತಾನಕ್ಕೆ ತಾಕೀತು ಮಾಡ್ತಾ ಇದ್ದಾರೆ. ಸದ್ಯಕ್ಕೆ ಪಾಕ್ಗೆ ಚೈನಾ ಹಣ ಕೊಡುವುದು ಅನುಮಾನ. ಇನ್ನು ಅಮೆರಿಕ ತನಗೆ ಬೇಕಾದಾಗ ಮಾತ್ರ ಪಾಕಿಸ್ತಾನಕ್ಕೆ ಸಹಾಯ ಮಾಡಿದ ಹಾಗೆ ತೋರಿಸ್ಕೊಳ್ಳುತ್ತೆ. ಅಲ್ಲಿ ಪಾಕಿಸ್ತಾನದಿಂದ ಆಗಬೇಕಾಗಿರೋದು ಸದ್ಯಕ್ಕೆ ಅಮೆರಿಕಾಗೆ ಏನೂ ಇಲ್ಲ. ಹೀಗಾಗಿ ಅವರು ಕೂಡ ಕಾಸು ಕೊಡೋದು ಡೌಟು. ಇನ್ನು ಇರಾನ್ ಗ್ಯಾಸ್ ಪೈಪ್ಲೈನ್ ವಿಷಯದಲ್ಲಿ ಪಾಕಿಸ್ತಾನದ ವರ್ತನೆಯಿಂದ ಬೇಸರಗೊಂಡಿದೆ. ಅವರು ಪರಿಹಾರ ಮೊತ್ತವನ್ನು ಕೊಡಿ ಅಂತ ಪಾಕಿಗಳಿಗೆ ನೋಟಿಸ್ ಅನ್ನು ಜಾರಿ ಮಾಡಿದ್ದಾರೆ. ಅರಬ್ಬರು ಕೂಡ ಈಗ ಇವರು ಕೈ ಹಿಡಿತಿಲ್ಲ. ಹೀಗಿರುವಾಗ ಇನ್ನು ಪಾಕಿಸ್ತಾನಕ್ಕೆ ಸದ್ಯಕ್ಕೆ ಸಾಲ ಕೊಡೋರು ಯಾರು? ಆದರೆ ಹಣನೇ ಇಲ್ಲದೆ ಇದ್ರೆ ಅವರು ಬದುಕೋದು ಕೂಡ ಕಷ್ಟ ಆಗುತ್ತೆ. ಹೀಗಾಗಿ ತಕ್ಷಣ $5 ಬಿಲಿಯನ್ ಸಾಲ ಬೇಕು, ಕಡಿಮೆ ಬಡ್ಡಿಗೆ ಬೇಕು, ದೀರ್ಘಾವಧಿಗೆ ಬೇಕು. ಹೀಗಾಗಿ ಅಲ್ಲಿ ತೈಲದ ಕತೆ ಹುಟ್ಟುತ್ತಾ ಇದೆಯಾ ಗೊತ್ತಿಲ್ಲ. ಆದರೆ ತೈಲ ಹೊರತೆಗೆಯೋದಕ್ಕೆ ನಮಗೆ $5 ಬಿಲಿಯನ್ ಬೇಕು ಅಂತ ಪಾಕಿಸ್ತಾನ ಕೇಳ್ತಾ ಇದೆ. ಇದೇ ಸಂದರ್ಭದಲ್ಲಿ ಈ ಬಗ್ಗೆ ಪ್ರತಿಕ್ರಿಯೆ ನೀಡಿರುವ ಗ್ಯಾಸ್ ರೆಗ್ಯುಲೇಟರಿ ಅಥಾರಿಟಿಯ ಮಾಜಿ ಸದಸ್ಯ ಮೊಹಮ್ಮದ್ ಆರಿಫ್, ಇಲ್ಲಿ ತೈಲ ಹಾಗೂ ಗ್ಯಾಸ್ ಇರಬಹುದು ಅನ್ನೋದು ಒಂದು ಸಣ್ಣ ನಿರೀಕ್ಷೆ ಅಷ್ಟೇ. ಆದರೆ ಎಷ್ಟು ಪ್ರಮಾಣದ ಗ್ಯಾಸ್ ಇದೆ, ಅಲ್ಲಿ ನಿಕ್ಷೇಪ ಖಂಡಿತ ಸಿಕ್ಕೇ ಸಿಗುತ್ತೆ ಅನ್ನೋದನ್ನ ಈಗಲೇ ಹೇಳೋದಕ್ಕೆ ಬರೋದಿಲ್ಲ. ಹೂಡಿಕೆ ಮಾಡಿದರೆ ಆ ಹಣ ವಾಪಸ್ಸು ಖಂಡಿತ ಬರುತ್ತೆ ಅಂತ ಕೂಡ ಹೇಳೋದಕ್ಕಾಗೋದಿಲ್ಲ. ಯಾರಿಗೆ ಹೂಡಿಕೆ ಮಾಡಿ ಕಾಯೋ ಶಕ್ತಿ ಇದೆಯೋ, ಯಾರು ಗ್ಯಾಂಬಲ್ ಮಾಡೋ ತಾಕತ್ತನ್ನು ಹೊಂದಿದಾರೋ ಅಂಥವರು ಅಲ್ಲಿ ಹೂಡಿಕೆ ಮಾಡಬಹುದು. ಸಿಕ್ಕರೆ ನಿಮ್ಮ ಅದೃಷ್ಟ, ಇಲ್ಲದೇ ಇದ್ರೆ ನಿಮ್ಮ ದುರಾದೃಷ್ಟ ಅಷ್ಟೇ ಅಂತ ಹೇಳಿದ್ದಾರೆ. ಈ ಮೂಲಕ ಪಾಕಿಸ್ತಾನ ಈ ಬಾರಿ ಕೂಡ 2018ರಲ್ಲಿ ಹೇಳಿದ ಹಾಗೆ ಸಾಲಕ್ಕಾಗಿ ಕತೆ ಹೇಳ್ತಾ ಇದೆಯೇನೋ ಅನ್ನೋ ಅನುಮಾನಗಳನ್ನು ಅವರು ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ. ಆಯ್ತಪ್ಪ, ಪಾಕಿಗಳ ಅದೃಷ್ಟ ತುಂಬ ಚೆನ್ನಾಗಿದ್ದು ಅವರಿಗೆಲ್ಲ ಒಂದಷ್ಟು ಪೆಟ್ರೋಲಿಯಂ ನಿಕ್ಷೇಪ ಸಿಕ್ಕೇ ಬಿಡ್ತು ಅಂತ ಇಟ್ಕೊಳ್ಳೋಣ. ಅವರೇನು ಶ್ರೀಮಂತರಾಗಿ ಹೋಗ್ತಾರಾ? ಆಫ್ರಿಕಾದ ಸಾಕಷ್ಟು ದೇಶಗಳಲ್ಲಿ ಚಿನ್ನ, ವಜ್ರ, ಪೆಟ್ರೋಲು ಎಲ್ಲ ಸಿಗ್ತಾ ಇದೆ. ಅಲ್ಲಿನ ದೇಶಗಳು ಜನ ಇವತ್ತಿನವರೆಗೆ ಶ್ರೀಮಂತರಾಗಿದ್ದಾರಾ? ದಕ್ಷಿಣ ಅಮೆರಿಕಾದಲ್ಲಿ ವೆನೆಜುವೆಲಾ ಇದೆ ನೋಡಿ, ಅಲ್ಲಿ ಕೂಡ ಅಪಾರ ಪ್ರಮಾಣದ ತೈಲ ನಿಕ್ಷೇಪಗಳಿವೆ. ಆದರೆ ಆ ದೇಶ ಬಡತನದಲ್ಲಿ ಬಿದ್ದು ಒದ್ದಾಡ್ತಾ ಇದೆ. ಯಾಕೆ ಆಫ್ರಿಕಾದ ದೇಶಗಳಲ್ಲಿ ಅಥವಾ ಮತ್ತೊಂದು ಕಡೆ ಎಲ್ಲ ಇದ್ದು ಅಲ್ಲಿನ ಜನ ಶ್ರೀಮಂತರಾಗಿಲ್ಲ ಅಂದರೆ, ಆಫ್ರಿಕಾದಲ್ಲಿನ ನಿಕ್ಷೇಪಗಳನ್ನು ಹೊರತೆಗೆಯೋ ಕೆಲಸ ವಿದೇಶಿ ಕಂಪನಿಗಳು ಮಾಡ್ತಾ ಇವೆ. ವೆನೆಜುವೆಲಾದಲ್ಲಿ ರಾಜಕೀಯ ಅಸ್ಥಿರತೆ ಹಾಗೂ ಆಡಳಿತ ವೈಫಲ್ಯ, ಅಮೆರಿಕಾದ ಅತಿಯಾದ ನಿರ್ಬಂಧಗಳ ಕಾರಣದಿಂದ ಆ ದೇಶ ನರಳುತ್ತಾ ಇದೆ. ಇನ್ನು ಪಾಕಿಸ್ತಾನದಲ್ಲಿ ಕೂಡ ಅಕಸ್ಮಾತ್ ತೈಲ ನಿಕ್ಷೇಪಗಳು ಸಿಕ್ಕಿದ್ರೆ ಸೌದಿ ಅರಾಮ್ಕೋ ಹಾಗೂ UAEಯ ಕಂಪನಿಗಳಿಗೆ ಈಗಾಗಲೇ ಪಾಕಿಸ್ತಾನ ಕೊಡಬೇಕಿರುವ ಹಣಕ್ಕೆ ಪ್ರತಿಯಾಗಿ ಅವರು ಇದರ ಲಾಭವನ್ನು ಕಿತ್ಕೋತಾ ಹೋಗ್ತಾರೆ. ಹಾಗೆ ಚೈನಾ ಕೂಡ ಪಾಕಿಸ್ತಾನಕ್ಕೆ ಸಾಕಷ್ಟು ಸಾಲ ಕೊಟ್ಟಿದೆ. ಅವರು ಈ ತೈಲದಲ್ಲಿ ನಮಗೆ ಪಾಲುದಾರಿಕೆ ಬೇಕು ಅಂತ ಕೂತ್ಕೋತಾರೆ. ಹೀಗಾಗಿ ಅಲ್ಲಿ ಪೆಟ್ರೋಲ್ ಸಿಕ್ಕರು ಅದು ಸೌದಿ, UAE, ಚೈನಾದ ಕಂಪನಿಗಳ ಪಾಲಾಗತ್ತೆ ಹೊರತು ಪಾಕಿಸ್ತಾನಕ್ಕೆ ಅದರಿಂದ ಏನಾದರೂ ಸಿಗುತ್ತಾ ಗೊತ್ತಿಲ್ಲ. ಆದರೂ ಪಾಪ ಅಲ್ಲಿನ ಜನ ನಮ್ಮ ದೇಶದಲ್ಲಿ ತೈಲ ಸಿಕ್ಕಿದೆ ಅಂತ ಕುಣಿತಿದ್ದಾರೆ, ಮತ್ತೆ ಶ್ರೀಮಂತರಾಗ್ತೀವಿ ಅನ್ನೋ ಕನಸು ಕಾಣ್ತಾ ಇದ್ದಾರೆ. ಅಲ್ಲಿನ ರಾಜಕಾರಣಿಗಳಿಗೂ ಕೂಡ ಇದೇ ಬೇಕು. ಅವರು ಇದನ್ನು ಖುಷಿಯಾಗಿ ಹಬ್ಬಿಸ್ತಾ ಇದ್ದಾರೆ. ನಡಿಲಿ ಬಿಡಿ, ನಾವ್ಯಾಕೆ ಹೊಟ್ಟೆ ಉರ್ಕೋಬೇಕು. ಇದು ಗೆಳೆಯರೆ ಪಾಕಿಸ್ತಾನದ ತೈಲಕ್ಕೆ ಸಂಬಂಧಪಟ್ಟ ಒಂದಷ್ಟು ಮಾಹಿತಿ. ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ವಿಶೇಷಗಳ ಜೊತೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೆ ಜೈ ಹಿಂದ್, ಜೈ ಕರ್ನಾಟಕ.